ಭೂಮಿಯಿಂದ 254 ಮೈಲಿ ಎತ್ತರದಲ್ಲಿರೋ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಕ್ಕಾಕೊಂಡಿರೋ NASA ಗಗನಯಾತ್ರಿಗಳಾದ 61 ವರ್ಷದ Butch Wilmore ಹಾಗೂ 59 ವರ್ಷದ ಸುನೀತಾ ವಿಲಿಯಮ್ಸ್ಗೆ ಈಗ ಜೀವ ಉಳಿಸಿಕೊಳ್ಳೋದೇ ಒಂದು ದೊಡ್ಡ ಚಾಲೆಂಜಿಂಗ್ ಆಗ್ಬಿಟ್ಟಿದೆ. ಅವರ ಸ್ಥಿತಿ ಎಲ್ಲಿ ತನಕ ಹೋಗಿದೆ ಅಂತಂದ್ರೆ, ತಮ್ಮ ಮೂತ್ರ ಹಾಗೆ ಬೆವರನ್ನ ಸಂಸ್ಕರಣೆ ಮಾಡಿ ಅದರಿಂದ ನೀರನ್ನ ತೆಗೆದುಕೊಳ್ಳಲಾಗ್ತಾ ಇದೆಯಂತೆ. ಅದೇ ನೀರಿನಿಂದ ಮಾಡಿದ ಸೂಪ್ಗಳನ್ನ ಇಬ್ಬರು ಸೇವನೆ ಮಾಡ್ತಾ ಇದ್ದಾರೆ ಅಂತ ವರದಿಯಾಗಿದೆ. ಕಳೆದ ಜೂನ್ನಲ್ಲಿ ಕೇವಲ 8 ದಿನಗಳ ಬಾಹ್ಯಾಕಾಶ ಯಾನಕ್ಕೆ ಅಂತ ISSಗೆ ಹೋಗಿದ್ದಂತಹ Sunita Williams ಈಗ ಬಾಹ್ಯಾಕಾಶದಲ್ಲಿ ಉಳ್ಕೊಂಡು 6 ತಿಂಗಳಾಗ್ತಾ ಬಂತು. ಅವರು ಬಾಹ್ಯಾಕಾಶಕ್ಕೆ ಹೋಗಿದ್ದ ಬೋಯಿಂಗ್ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ಹೀಲಿಯಂ ಲೀಕ್ ಹಾಗೂ ಥ್ರಸ್ಟರ್ ಸಮಸ್ಯೆ ಎದುರಾಗಿದ್ದ ಕಾರಣ ಈ ನೌಕೆ ಮೂಲಕ ಗಗನಯಾತ್ರಿಗಳು ಭೂಮಿಗೆ ಬರೋದು ಅಪಾಯ ಅಂತ NASA ನೇ ಹೇಳ್ಕೊಂಡಿತ್ತು. ಕಳೆದ ಸೆಪ್ಟೆಂಬರ್ನಲ್ಲಿ ಬೋಯಿಂಗ್ ಸ್ಟಾರ್ಲೈನರ್ ಖಾಲಿ ನೌಕೆ ಭೂಮಿಗೆ ವಾಪಸ್ಸಾಗಿತ್ತು. ಸ್ಟಾರ್ಟಿಂಗ್ನಲ್ಲಿ Sunita Williams ಹಾಗೆ ಬುಚ್ ವಿಲ್ಮೋರ್ಗೆ ಫ್ರೆಶ್ ಫ್ರೂಟ್ಸ್, ರೋಸ್ಟ್ ಆಗಿರೋ ಚಿಕನ್, ಪಿಜ್ಜಾಗಳು ತಿನ್ನೋದಕ್ಕೆ ಸಿಗ್ತಾ ಇದ್ವು. ಆದ್ರೆ ಈಗ ಅವರ ಆಹಾರವನ್ನ NASA ಕಮ್ಮಿ ಮಾಡಿದೆ. ಅವರಿಗೆ ಹಾಲಿನ ಪೌಡರ್, ಡಿಹೈಡ್ರೇಟ್ ಮಾಡಲಾದ ಕ್ಯಾಸರೋಲ್ಸ್, ಫ್ರೀಸ್ ಮಾಡಿ ಡ್ರೈ ಮಾಡಲಾಗಿರೋ ಸೂಪ್ಗಳನ್ನ ಕೊಡಲಾಗ್ತಾ ಇದೆ. ಈ ಸೂಪ್ಗಳನ್ನ ಇವರ ಮೂತ್ರ ಹಾಗೂ ಬೆವರಿನಿಂದ ಸಂಸ್ಕರಿಸಿ ಬಂದ ನೀರಿನಿಂದನೇ ತಯಾರು ಮಾಡಲಾಗ್ತಾ ಇದೆ. ISSನಲ್ಲಿ ಅತ್ಯಾಧುನಿಕ ಫಿಲ್ಟ್ರೇಷನ್ ಸಿಸ್ಟಮ್ ಹೇಗಿದೆ ಅಂತಂದ್ರೆ, ಒಂದು ತೊಟ್ಟು ದ್ರವ ಕೂಡ ವೇಸ್ಟ್ ಆಗೋದಕ್ಕೆ ಬಿಡೋದಿಲ್ಲ. ಆದರೆ ಅತ್ಯಂತ ಕಠಿಣ ಡಯಟ್ ಅಡ್ಜಸ್ಟ್ಮೆಂಟ್ ಕಾರಣದಿಂದ Sunita Williams ಆರೋಗ್ಯದ ಬಗ್ಗೆ ಈಗ ಕಾಳಜಿ ಶುರುವಾಗಿದೆ. ಸ್ವತಃ NASA ನೇ ಹೇಳ್ಕೊಂಡಿರೋ ಹಾಗೆ ಇಬ್ಬರೂ ಗಗನಯಾತ್ರಿಗಳ ಆರೋಗ್ಯವನ್ನ ಪ್ರತಿದಿನ ಮೇಲ್ವಿಚಾರಣೆ ಮಾಡಲಾಗುತ್ತೆ. ಅವರು ತೆಗೆದುಕೊಳ್ತಾ ಇರೋ ಆಹಾರದಲ್ಲಿ ಇರೋ ಪೌಷ್ಟಿಕಾಂಶಗಳ ಬಗ್ಗೆ ಗಮನ ಕೊಡೋ ಮೂಲಕ ದಿನಕ್ಕೆ ಎಷ್ಟು ಅಗತ್ಯ ಇದೆ ಅಷ್ಟು ಕ್ಯಾಲೋರಿಯನ್ನ ಪಡೆದುಕೊಳ್ಳೋ ಹಾಗೆ ಮಾಡಿದ್ದಾರೆ. ಎಷ್ಟೇ ಮಾಡಿದ್ರೂ ಇಬ್ಬರು ಗಗನಯಾತ್ರಿಗಳು ಸಣ್ಣ ಆಗಿದ್ದಾರೆ ಅನ್ನೋದು ನೋಡಿದ್ರೇನೆ ಗೊತ್ತಾಗುತ್ತೆ. ಇನ್ನು ತಮ್ಮ ತೂಕ ನಷ್ಟದ ಬಗ್ಗೆ ಕೂಡ ಸುನೀತಾ ಮಾತನಾಡಿದ್ರು. ಇಲ್ಲಿನ ಮೈಕ್ರೋಗ್ರಾವಿಟಿ ಕಾರಣದಿಂದ ಹೀಗಾಗಿದೆ ಅಂತಾನು ಹೇಳ್ಕೊಂಡಿದ್ರು. ನಾನು ಮೊದಲಿನಷ್ಟೇ ತೂಕವನ್ನೂ ಹೊಂದಿರೋದಾಗಿ ತಿಳಿಸಿದ್ರು. ಗಗನಯಾತ್ರಿಗಳ ವಿಸ್ತೃತ ವಾಸ್ತವ್ಯದಿಂದ NASA ದ ನಿಲ್ದಾಣದಲ್ಲೂ ಅಗತ್ಯ ವಸ್ತುಗಳ ಕೊರತೆಯಾಗಿದೆ. ಬಾಹ್ಯಾಕಾಶ ನಿಲ್ದಾಣದಲ್ಲಿ 530 ಗ್ಯಾಲನ್ ನೀರಿನ ಸಂಸ್ಕರಣಾ ಘಟಕ ಇದೆ. ಅದರೊಂದಿಗೆ ಎಮರ್ಜೆನ್ಸಿ ಫುಡ್ ಸ್ಟಾಕ್ ಕೂಡ ಇದೆ. ಗ್ರಾವಿಟಿ ಇಲ್ಲದ ಕಾರಣ ಆಹಾರಗಳು ತೇಲುತ್ತವೆ. ಇದನ್ನ ತಪ್ಪಿಸುವುದಕ್ಕೆ ಲೋಹದ ಪಾತ್ರೆಗಳ ಜೊತೆ ಮ್ಯಾಗ್ನೆಟೈಸ್ಡ್ ಟ್ರೇಗಳಲ್ಲಿ ಊಟವನ್ನ ಕೊಡಲಾಗುತ್ತೆ. ಪ್ರತಿ ಗಗನಯಾತ್ರಿ ಪ್ರತಿದಿನ 3.8 ಪೌಂಡ್ ಆಹಾರವನ್ನ ಪಡೆದುಕೊಳ್ತಾರೆ. ಇನ್ನು ಬಾಹ್ಯಾಕಾಶದಿಂದ ಗಗನಯಾತ್ರಿಗಳನ್ನ ಭೂಮಿಗೆ ಕರೆತರೋ ಪ್ರಯತ್ನವನ್ನ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಗಗನ ನೌಕೆ ಮಾಡ್ತಾ ಇದೆ. 2025ರ ಫೆಬ್ರವರಿಯಲ್ಲಿ ಇವರು ಭೂಮಿಗೆ ವಾಪಸ್ಸಾಗಲಿದ್ದು, ಇನ್ನೂ 3 ತಿಂಗಳ ಕಾಲ ಅವರು ಬಾಹ್ಯಾಕಾಶದಲ್ಲೇ ವಾಸ ಮಾಡಬೇಕಾಗಿದೆ.